ಮಂಜೇಶ್ವರ ಗ್ರಾಮ ಪಂಚಾಯತ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಯೋಜನೆ, ಹಿರಿಯ ನಾಗರಿಕರಿಗಾಗಿ ಮೆಗಾ ವೈದ್ಯಕೀಯ ಶಿಬಿರ. ಮಂಜೇಶ್ವರ ಗ್ರಾಮ ಪಂಚಾಯತ್ನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ವಾರ್ಷಿಕ ಯೋಜನೆಯ ಭಾಗವಾಗಿ ಗ್ರಾಮ ಪಂಚಾಯತ್ ಹಾಗೂ ಮಂಜೇಶ್ವರ ಬ್ಲಾಕ್ ಫ್ಯಾಮಿಲಿ ಹೆಲ್ತ್ ಸೆಂಟರ್ ಸಂಯುಕ್ತವಾಗಿ ಹಿರಿಯ ನಾಗರಿಕರಿಗಾಗಿ ಮೆಗಾ ವೈದ್ಯಕೀಯ ಶಿಬಿರವನ್ನು ಆಯೋಜಿಸಿತು. ಜನವರಿ ಮೂವತ್ತೊಂದರಂದು ಮಂಜೇಶ್ವರ ಎಕೆ ಗಾರ್ಡನ್ನಲ್ಲಿ ನಡೆದ ಈ ಶಿಬಿರಕ್ಕೆ ಪ್ರದೇಶದ ಹಿರಿಯ ನಾಗರಿಕರಿಂದ ಭಾರೀ ಸ್ಪಂದನೆ ಲಭಿಸಿತು. ಬ್ಲಾಕ್ ಫ್ಯಾಮಿಲಿ ಹೆಲ್ತ್ ಸೆಂಟರ್ನ ಹೆಲ್ತ್ ಇನ್ಸ್ಪೆಕ್ಟರ್ ಶ್ರೀ ದಿಲೀಪ್ ಸ್ವಾಗತ ಭಾಷಣ ಮಾಡಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀ ಬಶೀರ್ ಕನಿಲಾ ಅಧ್ಯಕ್ಷತೆ ವಹಿಸಿದ್ದರು. ಬ್ಲಾಕ್ ಪಂಚಾಯತ್ ಅಧ್ಯಕ್ಷ ಶ್ರೀ ಸೈಫುಲ್ಲಾ ತಂಗಳ್ ಶಿಬಿರವನ್ನು ಉದ್ಘಾಟಿಸಿದರು. ಹಿರಿಯ ನಾಗರಿಕರ ಆರೋಗ್ಯದ ಮಹತ್ವದ ಕುರಿತು ಆರೋಗ್ಯ ವಿಷಯಾವತರಣೆಯನ್ನು ಡಾಕ್ಟರ್ ಪ್ರಭಾಕರ್ ರೈ ನಡೆಸಿದರು.
ವೈದ್ಯಾಧಿಕಾರಿ, ಸರ್ಕಾರಿ ಆಸ್ಪತ್ರೆ, ಆ, ಮಂಜೇಶ್ವರ, ಡಾಕ್ಟರ್ ಪ್ರಭಾಕರ್ ರೈ ಮುದಿಯಾರು ಮಾಯಿಪಾಡಿ. ಇವತ್ತು ನಾವು ಏನು ಎನ್ ಪಿ ಎಚ್ ಸಿ ಅಂದರೆ National Programme for Health Care of Elderly, ಈ ಕಾರ್ಯಕ್ರಮದ ಅಡಿಯಲ್ಲಿ ಆ, ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪದ್ಧತಿಯ ಮುಖಾಂತರ ನಮ್ಮ ಪಂಚಾಯತಿನಲ್ಲಿ ಇರುವಂಥ ಎಲ್ಲ ಅರವತ್ತು ವಯಸ್ಸು ದಾಟಿದವರಿಗೆ ಒಂದು ಸಮಗ್ರ ವೈದ್ಯಕೀಯ ಶಿಬಿರವನ್ನು ನಾವು ಇವತ್ತು ಆ, ಗ್ರಾಮ ಪಂಚಾಯತಿನ ನೇತೃತ್ವದಲ್ಲಿ ಆ, ಆರೋಗ್ಯ ಇಲಾಖೆಯ ಮುಖಾಂತರ ನಡೆಸಿಕೊಡುವಂಥದ್ದು. ಇದರಲ್ಲಿ ಆ, ಇವತ್ತಿನ ಕಾರ್ಯಕ್ರಮವನ್ನು ನಮ್ಮ ಆ, ಆದರಣೀಯರಾದಂಥ ಬ್ಲಾಕ್ ಪಂಚಾಯತ್ ಪ್ರೆಸಿಡೆಂಟ್ ಸೈಫುಲ್ಲಾ ತಂಗಳ್ ಅವರು ಉದ್ಘಾಟನೆ ನೆರವೇರಿಸಿಕೊಟ್ಟಿದ್ದಾರೆ. ಅದರೊಟ್ಟಿಗೆ ನಮ್ಮ ಗ್ರಾಮ ಪಂಚಾಯತಿನ ಆ, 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 ಏನು ಪ್ರೆಸಿಡೆಂಟ್ ಬಶೀರ್ ಕಡೀಲ್ ಅವರು ಘನ ಅಧ್ಯಕ್ಷತೆಯನ್ನು ವಹಿಸಿರುವಂಥ, ಎಲ್ಲ ಗ್ರಾಮ ಪಂಚಾಯತಿನ ವಾರ್ಡಿಗೆ ಸಂಬಂಧಪಟ್ಟಂತ ಎಲ್ಲ ಮೆಂಬರ್ಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂಥದ್ದು. ಮುಖ್ಯವಾಗಿ ಈ ಕಾರ್ಯಕ್ರಮದಲ್ಲಿ ನಾವು ಅರವತ್ತು ವಯಸ್ಸು ದಾಟಿದ ಮೇಲೆ ನಮ್ಗೆ ಗೊತ್ತಿರ್ಬೋದು, ಬೇರೆ ಬೇರೆ ರೀತಿಯ ಕ್ರಾನಿಕ್ ಡೆಬಿಲಿಟೇಟಿಂಗ್ ಡಿಸೀಸ್, ಸಕ್ಕರೆ ಕಾಯಿಲೆ, ಬಿ ಪಿ, ರಕ್ತದೊತ್ತಡ ಜಾಸ್ತಿ ಆಗುವಂಥದ್ದು, ಅದರೊಟ್ಟಿಗೆ ಏನು ಕೊಲೆಸ್ಟ್ರಾಲ್ ಜಾಸ್ತಿ ಆಗುದು, ಇದನ್ನೆಲ್ಲ ನಾವು ಒಂದು ಚೆಕ್ ಮಾಡಿ ಇವರಿಗೆ ಬೇಕಾದಂಥ ಒಂದು ಸಮಗ್ರ ಆ, ಶಿಬಿರವನ್ನು ಆಯೋಜಿಸಿರುವಂಥದ್ದು. ಇದರಲ್ಲಿ ಆಯುರ್ವೇದ ಮತ್ತು ಅಲೋಪತಿ, ಅದರೊಟ್ಟಿಗೆ ಆ, ಕಣ್ಣಿನ ಸಮಸ್ಯೆ ಅತಿ ದೊಡ್ಡದದು. ಅದರಲ್ಲಿ ಈ ನಿಟ್ಟಿನಲ್ಲಿ ಆ, ಕಣ್ಣಿನ ಚಿಕಿತ್ಸೆ ಮತ್ತು ಅವರಿಗೆ ಬೇಕಾದಂಥ ಒಂದು ಕಣ್ಣಿನ ಎರರ್ ಡಿಟೆಕ್ಷನ್ ಕ್ಯಾಂಪ್ ಅನ್ನು ನಾವು ಇಲ್ಲಿ ಆಯೋಜಿಸಿರುವಂಥದ್ದು. ಇದರಲ್ಲಿ ಮುಖ್ಯವಾಗಿ ನಾವು ಒಂದು ಹತ್ತು ಇಪ್- ಮೂವತ್ತು ಜನರಿಗೆ ಆ, ಕನ್ನಡಕವನ್ನು ವಿತರಿಸುವಂತ ಕಾರ್ಯಕ್ರಮವನ್ನು ಈ ಇದರಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಈಗಾಗಲೇ ಉದ್ಘಾಟನೆಗೊಂಡಿದೆ. ಇದರಲ್ಲಿ ಈಗಾಗಲೇ ನೋಂದಾಯಿಸಿದ ಎತ್ರ ಪೇಷಂಟ್ ನಾವು ರಿಜಿಸ್ಟ್ರೇಷನ್.
ನಿಯರ್ಲಿ ಒಂದು ಟೂ ಹಂಡ್ರೆಡ್ ಪೇಷಂಟ್ಗಳು ರಿಜಿಸ್ಟರ್ ಮಾಡಿದ್ದಾರೆ. ಇವರಿಗೆ ಬೇಕಾದಂಥ ಸಮಗ್ರ ಚಿಕಿತ್ಸೆಯನ್ನು ಕೊಡುವುದು. ಮುಂದುವರಿದ ಭಾಗವಾಗಿ ಯಾರಿಗಾದರೂ ಸಮಸ್ಯೆ ಇದ್ದರೆ ನಮ್ಮ ಆರೋಗ್ಯ ಕೇಂದ್ರದಲ್ಲಿ ಇವರ ಫಾಲೋಅಪ್ ಚಿಕಿತ್ಸೆಯನ್ನು ನಾವು ನಡೆಸುವಂಥದ್ದು. ಇದರ ಎಲ್ಲ ಪ- ಪ್ರಯೋಜನವನ್ನು ನಾಗರಿಕರು ಪಡ್ಕೊಳ್ಬೇಕಾಗಿ ನಾವು ಪ್ರೀತಿಪೂರ್ವಕವಾಗಿ ಕೇಳ್ತೀವಿ.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಶ್ರೀಮತಿ ಫಾತಿಮಾ ಸೌರಾ, ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಶ್ರೀ ಅಬ್ದುಲ್ ರೆಹಮಾನ್, ಕಲ್ಯಾಣ ಕಾರ್ಯಸ್ಥಾಯಿ ಸಮಿತಿ ಅಧ್ಯಕ್ಷೆ ಶ್ರೀಮತಿ ಸರೀನಾ ಬಾನು, ಅಭಿವೃದ್ಧಿ ಕಾರ್ಯಸ್ಥಾಯಿ ಸಮಿತಿ ಅಧ್ಯಕ್ಷೆ ಶ್ರೀಮತಿ ಫರ್ಹಾನಾ ಅಬ್ದುಲ್ ರೆಹಮಾನ್ ಅವರು ಶುಭಾಶಯಗಳನ್ನು ಅರ್ಪಿಸಿದರು. ಮೆಂಬರ್ಗಳಾದ ಮುಕ್ತರ್ ಎ, ಶ್ರೀ ಇಲಿಯಾಸ್ ತೂಮಿನಾಡ್, ಶ್ರೀಮತಿ ಹಸೀನಾ, ಶ್ರೀಮತಿ ಆಶಲತಾ ಪಿವಿ, ಶ್ರೀ ಮೂಸಾ ಪಿಎ, ಶ್ರೀ ಅಬುಬಕರ್ ಸಿದ್ದಿಕ್, ಶ್ರೀ ಮೊಹಮ್ಮದ್ ಶರೀಫ್ ಹಾಗೂ ಶ್ರೀಮತಿ ಬೇಬಿ ಲತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಶಿಬಿರದ ಅಂಗವಾಗಿ ಹಿರಿಯ ನಾಗರಿಕರಿಗೆ ಸಾಮಾನ್ಯ ಆರೋಗ್ಯ ಪರೀಕ್ಷೆ, ರಕ್ತದೊತ್ತಡ ಹಾಗೂ ರಕ್ತದ ಸಕ್ಕರೆ ಪರೀಕ್ಷೆ ಸೇರಿದಂತೆ ವಿವಿಧ ಆರೋಗ್ಯ ಸೇವೆಗಳು ಒದಗಿಸಲಾಯಿತು. ಹಿರಿಯ ನಾಗರಿಕರ ಆರೋಗ್ಯ ಸಂರಕ್ಷಣೆಗೆ ಬಹಳ ಉಪಯುಕ್ತವಾದ ಈ ಶಿಬಿರಕ್ಕೆ ಸ್ಥಳೀಯರಿಂದ ಪ್ರಶಂಸೆ ವ್ಯಕ್ತವಾಯಿತು.